ನಿಮ್ಮ ಬಿಸ್ನೆಸ್ ಯಾವುದೇ ಇರಲಿ, ಅದನ್ನ ಪ್ರಚಾರ ಮಾಡಲು ಸುಮನ್ ಟಿವಿಯಿಂದ ಮಾತ್ರ ಸಾಧ್ಯ. ಕೂಡಲೇ ಕರೆ ಮಾಡಿ.
ಸರ್, ಯತ್ನಾಳ್ ಅವರು ಈಗ ಅದು ಅಷ್ಟೊಂದು ದೊಡ್ಡ ಪಕ್ಷ, ಯತ್ನಾಳ್ ಅವರು ಒಂದು ಕ್ಷೇತ್ರದ ಶಾಸಕರು, ಆದ್ರೆ ಆ ಕ್ಷೇತ್ರಕ್ಕೆ ಸೀಮಿತ ಆಗಿದ್ರೆ ಇಡೀ ರಾಜ್ಯಕ್ಕೆ ಫೈರ್ ಬ್ರ್ಯಾಂಡ್ ಆಗಿದ್ದಾರಲ್ಲ ಸರ್.
ಅದಕ್ಕೆ ಅಲ್ವಾ ಸರ್ ಇಡೀ ರಾಜ್ಯದ ಜನ ಅವ್ರನ್ನ ಗಮನಿಸ್ತಾ ಇರೋದು, ಅವ್ರನ್ನ ಸೆಳೀತಾ ಇರೋದು, ಅವ್ರನ್ನ ಕಾರ್ಯಕ್ರಮಕ್ಕೆ ಕರೀತಾ ಇರೋದು. ಅವರಲ್ಲಿ ಏನೋ ಒಂದು ವಿಶೇಷವಾದ ಗುಣ ಇದೆ
ವಿಶೇಷತೆ. ನಮ್ಮ ಚಿಕ್ಕಬಳ್ಳಾಪುರ ಎಂ ಎಲ್ ಎ ಅವರು ಹೇಳ್ತಾರೆ, ಅವರು ಮೈಸೂರು ಪ್ರತಾಪ್ ಸಿಂಹ ಅವರು ಮತ್ತೆ ನೆಕ್ಸ್ಟ್ ಯತ್ನಾಳ್ ಅವರು ಫೈರ್ ಬ್ರ್ಯಾಂಡ್ ಅಲ್ಲ, ಫೈರ್ಗಳು ಅಂತ ಹೇಳ್ತಾರೆ.
ಸರ್. ಈಗ ಈ ಇನ್ನೊಬ್ಬರ ಮೇಲೆ ಟೀಕೆ ಮಾಡಿ ಉತ್ತರ ಏನು ನಾನು ಕೊಡ್ಬೇಕಾಗಿಲ್ಲ. ಸಮಾಜ, ಜನ ಎಲ್ಲನೂ ಕೂಡ ಗಮನಿಸ್ತಾ ಇದೆ
ಸರ್, ಸದ್ಯ ಚಿಕ್ಕಬಳ್ಳಾಪುರದಲ್ಲಿ ಆ ಈಗಿನ ಆಡಳಿತಗಳು ಹೇಗಿದೆ? ಕರಪ್ಷನ್ ಇದೆಯಾ, ಕರಪ್ಷನ್ ಇಲ್ವಾ? ಜನರ ಸುಸ್ಥಿತಿಗಳಾಗಿರ್ಬೋದು, ರೋಡ್ ಹೈವೇಲ್ಲಾಗಿರ್ಬೋದು, ಆಕ್ಸಿಡೆಂಟ್ಗಳಾಗಿರ್ಬೋದು, ಲಾ ಅಂಡ್ ಆರ್ಡರ್ಸ್ ಆಗಿರ್ಬೋದು, ಇವೆಲ್ಲವನ್ನು ನೋಡಿದಾಗ ಇಲ್ಲಿನ ನಾಯಕರು ಸರಿಯಾಗಿ ಅಧಿಕಾರ ಪಾಲನೆ ಮಾಡ್ತಾ ಇದ್ದಾರಾ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮ್ಮ ಅನಿಸಿಕೆ, ನಿಮ್ಮ ಮಾತು, ಅಭಿಪ್ರಾಯಗಳನ್ನ ತಿಳಿಸ್ಬೋದಾ?
ಸರ್. ಒಂದು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂದರೆ, ಒಂದು ಸುಂದರವಾದ ಬದುಕನ್ನು ನಮ್ಮ ಚಿಕ್ಕಬಳ್ಳಾಪುರದ ಜನ ಕಟ್ಕೊಳ್ಬೇಕಂದ್ರೆ
ಓಕೆ ಸರ್, ತುಂಬಾ ಸ್ಪಷ್ಟವಾಗಿ ನಿಮ್ಮ ನಿಲುವುಗಳನ್ನ ಇದು ಮಾಡಿದ್ರಿ. ನಿಮ್ಮ ಮುಂದಿನ ಗುರಿ ಆದ್ರೂ ಏನಿದೆ, ಏನ್ ಆಯ್ಕೆ ಮಾಡ್ತೀರಿ
ಸರ್, ನಂದು ಮುಂದಿನ ಗುರಿ ನಮ್ಮ ಚಿಕ್ಕಬಳ್ಳಾಪುರ ಜನತೆ, ನಮ್ಮ ಸಮಾಜ ಏನು ನಿಲುವು ಕೊಡ್ತದೆ, ದೈವಶಕ್ತಿ, ಅದ್ರ ಮೇಲೆ ನಿಲ್ತೀನಿ.
ಸರ್? ಈಗಾಗಲೇ ಚಿಕ್ಕಬಳ್ಳಾಪುರ ಏನು ವಿಧಾನಸಭಾ ಕ್ಷೇತ್ರ ಸುಮಾರು ಇತಿಹಾಸ ಇರ್ತಕ್ಕಂಥದ್ದು. ಯಾಕಂದ್ರೆ ಆ ನೀವ್ ಹೇಳಿದ ಮಾಜಿ ಧೀಮಂತ ಪ್ರಧಾನಿಗಳಾಗಿರ್ತಕ್ಕಂಥ ಅವರ ಮಗ ಎಚ್ ಡಿ ಕುಮಾರಸ್ವಾಮಿ ಅವರು ನಮ್ಮನ್ನ ಈ ಜಿಲ್ಲೆನ ಮಾಡಿದ್ದರು ಮಾಡಿದ್ದು.
ಹೌದು,
ಆ ಜಿಲ್ಲೆ ಪ್ರ ಒಂದು ಆ ಕೇಂದ್ರ ಸ್ಥಾನದಲ್ಲೇ ಆ ನೀವು ಉದಾಹರಣೆ ಮುಸ್ಕೂರು ಹೇಳಿದ್ರಿ, ಅದೇ ರೀತಿ ಕೆರೆ ಕೆಳಗಡೆ ಅಂತ ಒಂದು ಊರಿದೆ. ಅಲ್ಲಿನ ಮಕ್ಕಳು ಶಾಲೆಗೆ ಬರ್ಬೇಕಂದ್ರೆ ಮಿನಿಮಮ್ ಮೂರು ಕಿಲೋಮೀಟರ್ ನಡೀಬೇಕು. ಯಾರಾದ್ರೂ ಏನಾದ್ರೂ ವಯಸ್ಸಾಗಿ ಮತ್ತೆ ನೆಕ್ಸ್ಟ್ ಆರೋಗ್ಯ ಏರುಪೇರಾದಾಗ ಆ ಊರಿಗೆ ಆಂಬುಲೆನ್ಸ್ ಹೋಗ್ಬೇಕಂದ್ರೆ ಒಂದು ಕಿಲೋಮೀಟರ್ ನಡ್ಕೊಂಡ್ ಬಂದು ಹಾಕ್ಬೇಕು. ಈ ತರದ ಪರಿಸ್ಥಿತಿಯಲ್ಲಿದೆ. ಇದು ಅಭಿವೃದ್ಧಿ ಹೇಗ್ ಸಾಧ್ಯ ಮಾಡಬಹುದು? ಏನೆಲ್ಲ ಯಾರು ಬಂದು ಮಾಡ್ತಾರೆ? ಮತ್ತೊಬ್ಬ ಗಾಂಧಿ ಬರ್ಬೇಕಾ, ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಬೇಕಾ?
ಅದೇ ಸರ್, ಮಾತಾಡ್ತಾ ಹೋದ್ರೆ ಪ್ರತಿಯೊಬ್ಬರ ಮೇಲೇನೂ ನಾವು ಅಸಹ್ಯ ಪಡುವಂಥ ಸಿಚುವೇಶನ್ ನಿರ್ಮಾಣ ಆಗ್ತದೆ. ನಾವು ಯಾರನ್ನೂ ಟೀಕೆ ಮಾಡಬಾರ್ದು.
ಒಟ್ಟಾರೆ ಮತದಾರ, ತಳಮಟ್ಟದ ಮತದಾರ ಬದಲಾವಣೆ ಆದ್ರೆ ಮಾತ್ರನೇ ಅವ್ರ ಜೀವನ ಬದಲಾವಣೆ ಮಾಡ್ಕೊಳ್ಳಕ್ ಸಾಧ್ಯ ಆಗುತ್ತೆ.
ಖಂಡಿತ ಸರ್. ಈಗ ನಮ್ಮ ಸಂವಿಧಾನದಲ್ಲಿ ಮೊದಲನೇ ಹಕ್ಕು ನಮ್ಮ ಪ್ರಜೆಗಳಿಗೆ ಇರೋದು.
ಸರ್, ಒಟ್ಟಾರೆ ಈ ಜಿಲ್ಲೆಯಲ್ಲಾಗಿರ್ಬೋದು ಮತ್ತೆ ನಮ್ಮ ಈ ಜಿಲ್ಲಾ ಕೇಂದ್ರದಲ್ಲಾಗಿರ್ಬೋದು, ಆ ಜನಪ್ರತಿನಿಧಿ, ಚುನಾಯಿತ ಜನಪ್ರತಿನಿಧಿಗಳು ಅಥವಾ ಇಲ್ಲಿ ಓದಿ ಸ್ವಲ್ಪ ಹೆಸರು ಗಳಿಸಿರ್ತಕ್ಕಂಥ ಒಳ್ಳೆ ವಿದ್ಯಾವಂತ ಮತ್ತೆ ಅಫಿಷಿಯಲ್ಸ್ ಆಗಿರ್ಬೋದು, ಆ ಬೆಂಗಳೂರು ಅಂದ್ರೆ ನಮ್ಮ ಗ್ರೀನ್ ಸಿಟಿಗೆ ಹೋಗ್ಬಿಟ್ಟು ಅಲ್ಲಿ ಠಿಕಾಣಿ ಹೂಡ್ತಾರೆ ವಿನಃ ಕ್ಷೇತ್ರದಲ್ಲಿ ಪರ್ಯಟನೆ ಮಾಡಲ್ಲ. ಇದೊಂದು ಆರೋಪ ಇದೆ. ಹೇಗೆ ಸರ್ ನಿಮ್ ಪ್ರಕಾರ ಇದನ್ನ ಯಾವ ರೀತಿ ಸರಿಪಡಿಸ್ಬೋದು?
ವಿದ್ಯಾವಂತರಿಗೆ ಅವ್ರ ಬದುಕನ್ನು ಕಟ್ಕೊಳೋದಕ್ಕೆ ಅವರು ಇನ್ನೊಂದು ಕಡೆ ಹೋಗ್ತಾರೆ. ವಿದ್ಯಾವಂತರ ಬಗ್ಗೆ ನಾವೇನು ಹೇಳಕ್ಕಾಗೋದಿಲ್ಲ. ಅವ್ರ ಜೀವನ, ಅವ್ರ ಕುಟುಂಬ, ಅವ್ರು ಯಾವ ರೀತಿ ಆಧಾರ ಆಗಿರ್ತಾರೆ ಅದ್ರ ಮೇಲೆ ತೀರ್ಮಾನ ಆಗ್ತದೆ.
ಸರ್, ಬಹುಮುಖ್ಯವಾಗಿ ಚಿಕ್ಕಬಳ್ಳಾಪುರವನ್ನ ಕಟ್ಟಕಡೆಯ ಒಂದು ಪ್ರಶ್ನೆ ಇದು. ಆ ಚಿಕ್ಕಬಳ್ಳಾಪುರದಲ್ಲಿ ಟಿಪ್ಪರ್ಗಳ ಸದ್ದು ಭಾರಿ ಇದೆ. ಇದರಿಂದ ಸುಮಾರು ಮರಣ ಮರಣಗಳೇ ಹೋಮ ಆಗ್ತಾ ಇದೆ. ಸೊ ಫೈನಲ್ ಆಗಿ ಇದಕ್ಕೆ ಕಡಿವಾಣ ಹಾಕ್ಬೇಕಾದ್ರೆ ಏನೆಲ್ಲ ಮಾಡ್ಬೇಕು? ಅಧಿಕಾರಿ ವರ್ಗ ಮಾಡ್ಬೇಕಾ, ಇಲ್ಲ ರಾಜಕಾರಣದ ವರ್ಗ ಮಾಡ್ಬೇಕಾ? ಇತ್ತೀಚೆಗೆ ಎಲ್ಲರೂ ಕೇಳಿ ಒಂಥರ ಸ್ಮಶಾನ ಮೌನ ಆವರಿಸ್ಕೊಂಡ್ಬಿಡ್ತು. ಇಲ್ಲಿ ಅಜ್ವಾರ ಗೇಟಲ್ಲಿ ನಾಲ್ಕು ಜನ ತರುಣರು, ನಾಲ್ಕು ಜನ ಯುವಕರು ಪ್ರಾಣವನ್ನು ಬಿಟ್ಟರು ಟಿಪ್ಪರ್ ದಾಳಿಯಿಂದ. ಸೊ ಟಿಪ್ಪರ್ ದಾಳಿ ಬಗ್ಗೆ ತಾವು ಏನು ಹೇಳ್ತೀರಿ?
ಅದೇ ಸರ್, ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟಕ್ಕಾಗೋದಿಲ್ಲ. ನಮ್ಮ ಅಧಿಕಾರಿಗಳಿರ್ಬೋದು, ಇಲ್ಲಿನ ಜನಪ್ರತಿನಿಧಿಗಳು ಇಬ್ಬರು ಕೂಡ ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕು.
Welcome to Suman T V. ನಮ್ಮ ನಾಯಕ ನಮ್ಗೆಷ್ಟು ಗೊತ್ತು ಎಂಬ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ವಾರ ನಿಮ್ಮ ಮುಂದೆ ಬರುತ್ತಿರುವವರು ತಾನು ಸಂಪಾದನೆ ಮಾಡ್ತಿರೋ ಸ್ವಲ್ಪ ಹಣವನ್ನು ಬಡಜನರ ಸೇವೆಗಾಗಿ, ಅವರ ಹಾಸ್ಪಿಟಲ್ಗಾಗಿ, ಮತ್ತೆ ಅವರ ಈ ದಿನನಿತ್ಯದ ಕಷ್ಟ ಅಂತ ಬಂದಂಥವ್ರಿಗೆ ತನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡುವಂತ ಒಬ್ಬ ಸಾಮಾನ್ಯ ಬಡ ರೈತ ಕುಟುಂಬದಿಂದ ಬಂದಂತಹ ಒಬ್ಬ ಧೀಮಂತ ವ್ಯಕ್ತಿ ಹಾಗೂ ಕೆಲವರಿಗೆ ಮನೆಯನ್ನು ಕಟ್ಕೊಟ್ಟಿದ್ದಾರೆ. ಸೊ ಅಂತ ಒನ್ ಅಂಡ್ ಓನ್ಲಿ ಎಲ್ಲರಿಗೂ ಅಚ್ಚುಮೆಚ್ಚಿನ ಈ ನಾಯಕ ಶ್ರೀ ಹರಿಕೃಷ್ಣ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಹರೀಶ್ ಕೆ ರೆಡ್ಡಿರವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗಾಗಲೇ ನೀವು ಜನಮಾನಸದಲ್ಲಿ ತುಂಬಾ ಮೇರು ಪರ್ವತಕ್ಕೆ ಏರಿರ್ತಕ್ಕಂಥ ವ್ಯಕ್ತಿ. ಸೊ ನಿಮ್ಮ ಮುಂದಿನ ಒಂದು ಪಯಣ ತುಂಬಾ ಸಮಾಜ ಸೇವೆಯಲ್ಲೇ ಹೋಗ್ಬೇಕು ಅಂತಿದ್ದಾರೆ. ಮೊದಲನೇ ಬಾರಿಗೆ ನಿಮ್ಗೆ ಈ ಒಂದು ಸಮಾಜ ಸೇವೆ ಮತ್ತೆ ಈ ತರ ಸೇವೆ ಮಾಡಬೇಕು ಅಂತಂದ್ಬಿಟ್ಟಂತ ಇನ್ಸ್ಪಿರೇಷನ್ ಆದ್ರೂ ಯಾರು ಸರ್?
ಸರ್, ನನಗೆ ಮೊದಲನೇದಾಗಿ ಇನ್ಸ್ಪಿರೇಷನ್ನು ನಿನ್ನೆ ತಾನೇ ಅವ್ರ ಬರ್ತ್ಡೇಯನ್ನು ನಾವು ಸಮಾಜದಲ್ಲಿ ಆಚರಣೆ ಮಾಡಿರ್ತೀವಿ. ಅವರೇ ನಮ್ಮ ರತನ್ ಟಾಟಾರವರು. ಅವರು ನಮ್ಮನ್ನಾಗಲೇ ಒಂದು ವರ್ಷಗಳಾಗಿದೆ. ಅವರೇ ನಮಗೆ ನಮಗೆ ಪೂರ್ತಿ ಇನ್ಸ್ಪಿರೇಷನ್ನು. ಇನ್ನೊಂದು ನನಗೆ ನಾನೇ ಇನ್ಸ್ಪಿರೇಷನ್. ಅವ್ರನ್ನ ನೋಡಿ ಅರ್ಧ ಕಲ್ತಿದ್ರೆ, ನನ್ನ ಜೀವನದ ಕಷ್ಟ ದಿನಗಳನ್ನು ನೋಡಿ ನಾನು ಬೆರೆತಂತಹ ಜನ ನೋಡಿ ಇನ್ನರ್ಧ ತಿಳ್ಕೊಂಡಿದ್ದೀನಿ. ಅದಕ್ಕೆ ಇವ್ರು ಇವೆರಡೂ ನನಗೆ ಜೀವನದಲ್ಲಿ ಸಮಾಜ ಸೇವೆಗೆ ದೊಡ್ಡ ಇನ್ಸ್ಪಿರೇಷನ್.
ಸರ್, ಸಮಾಜದಲ್ಲಾಗಿರ್ಬೋದು ಎಲ್ಲದರಲ್ಲೂ ಆ ದಾನಗಳಲ್ಲಿ ತುಂಬಾ ಶ್ರೇಷ್ಠವಾದ ದಾನ ಕನ್ಯಾದಾನ, ಕಣ್ಣು ದಾನ, ನೇತ್ರದಾನ, ಇನ್ನೊಂದು ಮತ್ತೊಂದು ಮಗದೊಂದು ಅಂತಾನೆ ಹೇಳ್ತಾರೆ. ಹಲವಾರು ದಾನಗಳಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಗೋದಾನನೂ ಮುಖ್ಯ ಅಂತಂದ್ಬಿಟ್ಟಂತ ನೀವು ಸಮಾಜಕ್ಕೆ ಎತ್ತಿ ತೋರಿಸ್ಕೊಟ್ರಿ. ಅದು ಯಾವ ಕಾರಣಕ್ಕೋಸ್ಕರನೇ ಗೋದಾನ ಕೊಡ್ಬೇಕು ಅನಿಸ್ತು ನಿಮ್ಗೆ?
ಸರ್, ಈಗ ನಮ್ಮ ದೇಹದಲ್ಲಿ ಇರೋದು ಒಬ್ರಿಗೆ ನಾವು ದಾನ ಮಾಡ್ಬೇಕಂದ್ರೆ ಒಂದು ಆರ್ನೂರು ಎಮ್ ಎಲ್, ಎಂಟ್ನೂರು ಎಮ್ ಎಲ್, ಅರ್ಧ ಲೀಟ್ರ್ ರಕ್ತವನ್ನು ದಾನ ಮಾಡ್ಬೋದು. ಕಿಡ್ನಿ ದಾನ ಮಾಡ್ಬೇಕಂದ್ರೆ ಒಂದೋ ಎರಡೋ, ಈ ನಮ್ಗಿರೋದು ಎರಡು ಕಿಡ್ನಿ, ಒಂದು ದಾನ ಮಾಡ್ಬೋದು. ಸತ್ತೋದ್ಮೇಲೆ ಬೇಕಂದ್ರೆ ನೇತ್ರ ದಾನನು ಮಾಡ್ಬೋದು. ಅದನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ನನ್ನ ಈ ಭೂಮಿಯನ್ನು ತ್ಯಜಿಸಿದ ನಂತರ ಅದನ್ನು ದಾನ ಮಾಡೋದಕ್ಕೋಸ್ಕರ ಅದನ್ನ ಮೀಸಲಾಗಿ ಇಟ್ಟಿದ್ದೀನಿ. ವಿಶೇಷವಾಗಿ ಗೋದಾನ ಮಾಡೋದಕ್ಕೆ ಮುಖ್ಯ ಕಾರಣ, ಒಂದಷ್ಟು ಕುಟುಂಬಗಳು, ಬಡ ಕುಟುಂಬಗಳು ಇದರಿಂದ ಜೀವನ ಕಲ್ಪಿಸ್ಕೊಂತವೆ, ಒಂದಷ್ಟು ಜನ ಜೀವನ ಕಟ್ಕೊಳ್ತಾರೆ. ಅದರಲ್ಲೂ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಹಳ್ಳಿಗಳು ಬಡ ಕುಟುಂಬಗಳಾಗಿರೋದ್ರಿಂದ ಗೋದಾನ ಮಾಡೋದ್ರಿಂದ ಅವ್ರ ಜೀವನ, ಅವ್ರ ಮನೆ, ಅವ್ರ ಕುಟುಂಬ ಕಟ್ಕೊಳ್ತದೆ. ಈಗ ನಾನು ನನ್ನ ಮನೆಯಲ್ಲಿ ನಾವೊಂದು ಐದರಿಂದ ಆರು ಜನ ಇದ್ದೀವಿ. ನಾವು ನಮ್ಮ ಮನೆಯೇ ಚೆನ್ನಾಗಿರೋದ್ರೆ ನಾವು ಮೂರು ಜನ ನಾವು ನೆಮ್ಮದಿಯಾಗಿರೋದ್ರಿಂದ ಈಗ ನಾವು ನೂರ ಮೂರು ಏನು ಗೋದಾನ ಮಾಡಿದ್ದೀವಿ, ನೂರ ಮೂರು ಕುಟುಂಬಗಳು ಇಂಟು ಐದು ಜನ ಹಾಕಿದ್ರೆ ಅಷ್ಟು ಜನ ಅದರಿಂದ ಜೀವನ ಕಟ್ಕೊಳ್ತಾರೆ ಅನ್ನೋ ಉದ್ದೇಶದಿಂದ ನಾನು ಗೋದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ.
ಸರ್, ಈ ತರದ ಒಂದು ಕಾರ್ಯಕ್ರಮಗಳು ಸಮಾಜದಲ್ಲಿ ನೀವು ಮಾಡ್ಕೊಂಡೇ ಬರ್ತಾ ಇದ್ದೀರಾ. ಏನಾದ್ರು ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಒಂದು ಆ ಕಾರ್ಯಕ್ರಮಗಳನ್ನ ಸೆಳೆಯೋದಕ್ಕೋಸ್ಕರ ಏನಾದ್ರು ಮಾಡ್ತಾ ಇದ್ದೀರಾ?
ರಾಜಕೀಯವಾಗಿ ಸೆಳಿಬೇಕಂದಿದ್ರೆ ಕುಕ್ಕರೋ ಮಿಕ್ಸಿನೋ ಇನ್ನೊಂದೋ ಮತ್ತೊಂದೋ ಕೊಟ್ಟು ನಾನು ರಾಜಕೀಯವಾಗಿ ಸೆಳೆಯಂತ ಕೆಲಸ ಮಾಡ್ತಾ ಇದ್ದೆ. ನಾನು ಈ ಗೋದಾನ ಮಾಡಿರೋದು ಒಂದು ಕುಟುಂಬ ಚೆನ್ನಾಗಿರ್ಲಿ ಅಂತ. ರಾಜಕೀಯವಾಗಿ ನಾವು ಜನನ ಸೆಳಿಬೇಕಂದ್ರೆ ಊರೆಲ್ರಿಗೂ ಕೊಡ್ಬೇಕು. ಒಂದು ಕುಟುಂಬಕ್ಕೆ ಕೊಟ್ಟಾಗ ಊರೆಲ್ಲರೂ ವಿರೋಧ ಆಗ್ಲೇ ಆಗ್ತಾರೆ. ನನ್ನ ವಿರೋಧ ಕಟ್ಕೊಳಕ್ ನಾನು ರೆಡಿ ಇಲ್ಲ. ಒಂದು ಕುಟುಂಬ ಚೆನ್ನಾಗ್ ಆಗ್ಬೇಕನ್ನೋ ಉದ್ದೇಶದಿಂದ ನಾನು ಗೋದಾನ ಮಾಡಿದ್ದೀನಿ ಬಿಟ್ರೆ ಯಾವುದೇ ಬೇರೆ ರೀತಿಯ ರಾಜಕೀಯ ಉದ್ದೇಶ ನನ್ಗೆ ಆ ಕಾರ್ಯಕ್ರಮದಲ್ಲಿ ಇಲ್ಲ.
ಸರ್, ನಿಮ್ಮ ಒಂದು ಈ ಒಂದು ಚಟುವಟಿಕೆಗಳು ಇನ್ನೊಂದು ಮತ್ತೊಂದು ಮಾಡ್ತಾ ನೋಡ್ತಾ ಇದ್ರೆ ಆ ಒಂದು ತೆಲುಗು ಸಿನಿಮಾ ನೆನಪಾಗುತ್ತೆ, ನೇನೇ ರಾಜು ನೇನೇ ಮಂತ್ರಿ ಅಂತ ಅಂದ್ಬಿಟ್ಟಂತ. ಸೊ ಈ ತರದ ಒಂದು ತೆಲುಗು ಸಿಲ್ಮ ಸಿನಿಮಾ ಮುಖಾಂತರವಾಗಿ ಆ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಒಂದು ರೀತಿ ಆ ಸಮಾಜಕ್ಕೆ ಒಳ್ಳೆ ಶಾಸಕರಾಗಬೇಕು ಅನ್ನೋ ಆಸಕ್ತಿ ಏನಾದರೂ ಇದೆಯಾ?
ಶಾಸಕರಾಗ್ಬೇಕನ್ನೋ ಆಸಕ್ತಿ ಅದು ಬಹಳ ದೊಡ್ಡ ಕನಸು. ಅದು ನಮ್ಮಲ್ಲಿ ಆಸಕ್ತಿ, ಆ ಭರವಸೆ ಎರಡೂ ನಮ್ಗೆ ಮೊದಲನೇದಾಗಿರ್ಬೇಕು. ನೋಡೋಣ, ಮುಂದಿನ ದಿನಗಳಲ್ಲಿ ಏನೇನು ದೈವಿಚ್ಛೆ ಜನೇಚ್ಛೆ ತೀರ್ಮಾನ ಆಗ್ತದೆ, ಅದ್ರ ಮೇಲೆ ನಾವು ನಿಂತ್ಕೊಳ್ಳೋಂಥ ಕೆಲಸ ಮಾಡ್ತೀವಿ.
ಸರ್, ಫಿಲಮ್ ಸ್ಟೈಲಲ್ಲಿ ಡೈಲಾಗ್ಸ್ನ <laughs> ಹೊಡಿತಾ ಇರ್ತೀರಿ. ಸೊ ತೆಲುಗು ಫಿಲಂ ಪ್ರಭಾವನ ಇಲ್ಲ ತೆಲುಗು ರಾಜಕಾರಣವನ್ನು ಹೆಚ್ಚಿನದಾಗಿ ತಮ್ಮ ಒಂದು ಒಗ್ಗೂಡಿಸ್ಕೊಂಡಿದ್ದೀರಾ ಅನ್ನೋ ಒಂದು ಮಾತು ಹೇಳ್ಬೇಕು ಅನ್ನಿಸ್ತಿದೆ, ಹೇಗೆ ಸರ್ ಅದು?
ಸರ್, ನನಗೆ ತೆಲುಗು ಮೂವೀಸ್ ಜಾಸ್ತಿ ನೋಡ್ತೀನಿ. ಯಾಕೆ ನೋಡ್ತೀವಿ ಅಂದರೆ, ನಾವು ಅಲ್ಟಿಮೇಟ್ಲಿ ಚಿಕ್ಕಬಳ್ಳಾಪುರ ನಾವು ಗಡಿಭಾಗದಲ್ಲಿದ್ದೀವಿ. ನಮ್ಗೆ ಎರಡು ಮೂರು ಭಾಷೆ ಮೇಲೆ ನಮ್ಗೆ ಹಿಡ್ತಾ ಇರ್ತದೆ. ಕನ್ನಡ, ತೆಲುಗು, ಪಕ್ಕದಲ್ಲಿ ತಮಿಳ್ನಾಡಿದೆ ತಮಿಳು, ಅದರ ಜೊತೆಯಲ್ಲಿ ನಾವು ಓದಿದಂಥ ವಿದ್ಯಾಭ್ಯಾಸದಲ್ಲಿ ಇಂಗ್ಲೀಷು, ಈ ಮೂರ್ನಾಲ್ಕು ಭಾಷೆ ಹಿಡಿತಾ ಇದ್ರು ಬಾರ್ಡ್ರಲ್ಲ ಇರೋದ್ರಿಂದ ತೆಲುಗು ಸ್ವಲ್ಪ ನಮಗೆ ಜಾಸ್ತಿ ಇರ್ತದೆ. ಆಂಧ್ರ ಸ್ಟೈಲ್ ಯಾಕೆ ಇಷ್ಟ ಅಂದರೆ, ಅಲ್ಲಿನ ಜನ ಆಗ್ಬೋದು, ಅಲ್ಲಿನ ರಾಜಕಾರಣಿಗಳಾಗ್ಬೋದು, ಅಲ್ಲಿನ ವ್ಯವಸ್ಥೆ ಆಗ್ಬೋದು, ಒಂದು ಕಡೆ ನಿರ್ಧಾರ ತಗೊಂಡ್ರೆ, ಒಂದು ಕಡೆ ಸಪೋರ್ಟಿವ್ ಆಗಿ ನಿಂತ್ರೆ ಅದು ಮೋಸನೇ ಆಗಿರ್ಬೋದು ಅಥವಾ ಒಳ್ಳೇದೇ ಆಗಿರ್ಬೋದು, ನೇರವಾಗೇ ಮಾಡೋ ಅಂತ ಜನ ನಮ್ಮ ಆಂಧ್ರ ಜನ. ಅದಕ್ಕೋಸ್ಕರ ನನಗೆ ಆಂಧ್ರ ಸ್ವಲ್ಪ ಇನ್ಸ್ಪಿರೇಷನ್. ಮೋಸ ಮಾಡೋದಾದ್ರೂ ಆಗಿರ್ಲಿ ಅಥವಾ ಒಳ್ಳೇದ್ ಮಾಡೋದಾಗಿದ್ರು ಆಗಿರ್ಲಿ, ಆಂಧ್ರ ರೀತಿ ಜನ ಪರಿವರ್ತನೆ ಆಗ್ಬೇಕು, ಸ್ಥಳೀಯವಾಗಿ ಸ್ಥಳೀಯರಲ್ಲಿ ಆ ಮನೋಭಾವನೆ ಮೂಡಬೇಕು, ಈ ನಂಬಿಕೆ ದ್ರೋಹ ಹೋಗ್ಬೇಕು, ನೇರ, ದಿಟ್ಟ, ನಿರಂತರ, ಧೈರ್ಯ, ಇವೆಲ್ಲಾನು ಕೂಡ ನನಗೆ ಸ್ವಲ್ಪ ಇಷ್ಟ.
ಅಂದ್ರೆ ದಿಟ್ಟ ದಿಟ್ಟ, ನೇರ, ನಿರಂತರ. ಓಕೆ ಸರ್, ಈಗಿನ ಈಗ ನಮ್ದೇನು ಸ್ವಲ್ಪ ಹೆಚ್ಚು ಕಡಿಮೆ ಆಂಧ್ರ ಆಗಿರ್ಬೋದು ಮತ್ತೆ ಕರ್ನಾಟಕ ಆಗಿರ್ಬೋದು ಬಾರ್ಡರ್ಗಳಲ್ಲಿ ಇದೀವಿ. ಸೊ ಈ ಒಂದು ಎರಡೂ ಒಂದು ಸ್ಟೇಟ್ಗಳಲ್ಲಿ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಒಬ್ಬ ಪೊಲಿಟಿಷಿಯನ್ ಆದ್ರೂ ಯಾರು ಸರ್, ರಾಜಕಾರಣಿ?
ಸರ್, ನನಗೆ ಇಬ್ಬರು ಇನ್ಸ್ಪಿರೇಷನ್ ಇದ್ದಾರೆ. ಒಂದು ನಾವೆಲ್ಲರೂ ನೋಡಿರ್ತಕ್ಕಂತಹ ಒಬ್ಬ ದಲಿತ ಕುಟುಂಬದ ವ್ಯಕ್ತಿ, ಒಬ್ಬ ಬಡ ಕುಟುಂಬದ ವ್ಯಕ್ತಿ, ರೈತ ನಾಯಕ ಅಂತಾನೆ ಹೆಸರುವಾಸಿಯಾಗಿರುವಂತಹ ನಮ್ಮ ಆಂಧ್ರ ಮೂಲದ ಗುಮ್ಮಡಿ ನರಸಯ್ಯ ಅವರು. ಅವ್ರು ನನಗೆ ಒಂದು ರೀತಿ ಇನ್ಸ್ಪಿರೇಷನ್. ಎರಡನೇದು ನಮ್ಮ ಮಾಜಿ ಪ್ರಧಾನಿಗಳು, ದೇಶ ಕಂಡಂಥ ಧೀಮಂತ ನಾಯಕರು, ಬಡವರ ಬಂಧು, ಬಡವರಿಗೋಸ್ಕರ ಅನೇಕ ಯೋಜನೆಗಳನ್ನು ರೂಪಿಸಿ ಸಮಾಜಕ್ಕೆ ಅವರದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹ ನಮ್ಮ ಜೆ ಡಿ ಎಸ್ನ ವರಿಷ್ಠರು ಎಚ್ ಡಿ ದೇವೇಗೌಡರು.
ಸರ್, ತೆಲುಗು ಗುಮ್ಮಡಿ ನರಸಯ್ಯ ಅಂತಂದ್ರಿ. ಸೊ ಈಗ ನಮ್ಮ ನೆಚ್ಚಿನ ನಟ ಏನು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಆ ಒಂದು ಅವರ ಪಾತ್ರವನ್ನು ತೆರೆ ಮೇಲೆ ತರ್ತಿದ್ದಾರೆ. ಆ ಆ ಒಂದು ಸಿನಿಮಾಗೆ ನೀವೇನಾದರೂ ಅಂಬಾಸಿಡರ್ ಆಗಿ ಮತ್ತೆ ನೆಕ್ಸ್ಟ್ ಆ ಮುಂದೆ ನಿಂತ್ಕೊಂಡು ಸ್ವಲ್ಪ ಸಪೋರ್ಟ್ ಮಾಡೋದಾಗಿರ್ಬೋದು, ಮತ್ತೆ ಈ ಭಾಗದಲ್ಲೇ ಆ ಚಲನಚಿತ್ರವನ್ನ ಜನಗಳಿಗೆ ತೋರಿಸ್ಬಿಟ್ಟು ಸ್ವಲ್ಪ ಈ ತರ ಇದ್ರು ನೋಡಿ, ಈ ತರ ಪ್ರಾಮಾಣಿಕ ರಾಜಕಾರಣಿಗಳು ಅನ್ನೋದೇನಾದ್ರೂ ಮುಂದೆ ತಗೊಂಬರುವಂತ ಒಂದು ವ್ಯವಸ್ಥೆ ಏನಾದ್ರು ಮಾಡಿದ್ದೀರಾ?
ಸರ್, ನನಗೆ ಆ ಮೂವಿ ನಮ್ಮ ನೆಚ್ಚಿನ ನಾಯಕ ನಟರು ಆದಂತಹ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ನಟನೆ ಮಾಡ್ತಾ ಇರೋದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ.
ಹ್ಮ್
ನಮ್ಮ ಈ ಗಡಿಭಾಗದಲ್ಲಿ ಅವ್ರ ಸಿನಿಮಾ ಏನಾದರೂ ಪೂರ್ತಿಯಾಗಿ ಪ್ರಚಾರ ಮಾಡ್ಬೇಕಂತ ನನ್ನ ಗಮನಕ್ಕೆ ತಂದು ನನ್ನನ್ನೇನಾದರೂ ಅವ್ರು ಅಪ್ರೋಚ್ ಮಾಡಿದ್ರೆ ಖಂಡಿತವಾಗ್ಲೂ ನನ್ನ ಕೈಲಾದಕ್ಕೂ ಮೀರಿ ಆ ಸಿನಿಮಾಗೆ ಸಪೋರ್ಟ್ ಮಾಡೋಂಥ ಕೆಲಸನ ಮಾಡ್ತೀನಿ. ಒಂದಿನ ನಮ್ಮ ಚಿಕ್ಕಬಳ್ಳಾಪುರ ಯಾವುದೇ ಚಿತ್ರಮಂದಿರದಲ್ಲಿ ಆ ಸಿನಿಮಾವನ್ನು ಹಾಕಿದ್ರೆ ಉಚಿತವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜನಕ್ಕೆ ವೀಕ್ಷಣೆ ಮಾಡೋದಕ್ಕೆ ನಾನು ಸ್ವಂತ ದುಡ್ಡಿನಿಂದ ಅವಕಾಶವನ್ನು ಕೂಡ ಮಾಡ್ಕೊಡ್ತೀನಿ.
ಓಕೆ ಸರ್, ಇನ್ನು ಯಾವ ಯಾವ ಸಮಾಜದ ಒಂದು ಏಳು ಬೀಳುಗಳು ನೀವು ತುಂಬಾ ಹತ್ರದಿಂದ ನೋಡ್ತಾ ಇದ್ದೀರಾ? ನಾವು ನೋಡ್ತಂತ ಸಮಾಜದಲ್ಲಿ ಅಂತ ಒಂದು ಸಮಾಜ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮುಖ್ಯವಾಗಿ ಆ ತರ ತುಂಬಾ ಹೀನಾಯವಾಗಿ ಬದುಕನ್ನ ನಡೆಸ್ತಾ ಇರ್ತಕ್ಕಂಥವ್ರು ನಿಮ್ಮ ಒಂದು ಗಮನಕ್ಕೆ ಯಾರಾದ್ರೂ ಬಂದಿದಾರ? ಅಂತವ್ರಿಗೆ ಏನ್ ಸಂದೇಶ ಕೊಡ್ತೀರಿಲ್ಲ, ಏನಾದ್ರೂ ಸಹಾಯ ಮಾಡ್ತೀರಾ?
ಸರ್, ಈಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ದುಡಿದು ತಿನ್ನೋ ಜೀವರಾಶಿ ಮಾನವನೊಬ್ಬನೇ. ಇನ್ನು ಮಿಕ್ಕಿದ ಜೀವರಾಶಿಗಳೆಲ್ಲನೂ ಯಾವುದು ಕೂಡ ದುಡಿದು ತಿನ್ನೋ ಅಂಥ ಜೀವರಾಶಿ ಅಲ್ಲ. ಬಟ್ ಇವೆಲ್ಲ ಉಪವಾಸದಿಂದ ಮಲಗಿರೋ ಇತಿಹಾಸ ಇಲ್ಲ. ಆದ್ರೆ ಮಾನವನಿಗೆ ಎಷ್ಟು ಬಂದರೂ ಹೊಟ್ಟೆ ತುಂಬಿರೋ ಅಂತ ಇತಿಹಾಸನೂ ಇಲ್ಲ. ಮಾನವನೇ ಒಂದು ಕಲ್ಪನೆ ಇದು. ಮಾನವ ಜಾತಿ ಅನ್ನೋದು ಒಂದು ಕಲ್ಪನೆ ಆಗಿದೆ. ಮಾನವನು ತನ್ನನ್ನು ತನಗೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಳೋದು ಬಿಟ್ಟು ಬೇರೆಯವ್ರನ್ನ ನೋಡಿ ಅದನ್ನ ನಾವು ಅವ್ರಿಗಿಂತೂ ಇನ್ನೂ ಮೇಲೆ ಹೋಗ್ಬೇಕಂತನೋ ಅಥವಾ ಇನ್ನೇನೋ ಕಸಿಕೊಳ್ಳೋ ಅಂತ ಕೆಲಸನೋ ಅಥವಾ ಮತ್ತೆ ಇನ್ನೊಂದು ಇನ್ನೊಂದು ಬೇರೆ ಕೆಟ್ಟ ರೀತಿ ಯೋಚನೆ ಮಾಡೋದ್ರಿಂದ ನಾವು ಅದನ್ನ ಈ ಸಮಾಜದಲ್ಲಿ ಎಲ್ಲಾನು ನೋಡ್ಬೇಕಾಗ್ತದೆ, ಅದನ್ನ ನಾವು ಅನುಭವಿಸ್ಬೇಕಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ.
ಸರ್, ಮುಖ್ಯವಾಗಿ ನಾವು ನಿಮ್ಮೊಟ್ಟಿಗೆ ಎಲ್ಲನೂ ಕಾಲ ಕಳೆದಂತ ಸಂದರ್ಭದಲ್ಲಿ ಆ ಏನು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ನ ಸಂಸ್ಥಾಪಕ ಅಧ್ಯಕ್ಷರು ಹರಿ ನಮ್ಮ ಆ ಇವರಿದಾರಲ್ಲ ಸಂದೀಪ್ ರೆಡ್ಡಿ ಅವರು, ಅವರ ಬಹಳ ಆತ್ಮೀಯರಾಗಿ ನೀವು ಗುರುತಿಸ್ಕೊಂಡಿದ್ರಿ ಮತ್ತೆ ಕಾಣಿಸ್ಕೊಂಡಿದ್ರಿ. ಈಗಲೂ ಆತ್ಮೀಯತೆ ಇದೆಯಾ ಇಲ್ವಾ, ಹೇಗೆ ಅಂತ?
ಸರ್, ಆತ್ಮೀಯತೆಯನ್ನು ನಾವೇನು ರೋಡಲ್ಲಿ ನಿಂತ್ಕೊಂಡು ಜಗಳಾಡಿದೀವಾ, ಇಲ್ಲ ಒಬ್ರಿಗೊಬ್ರು ವಿರೋಧ ಮಾಡ್ಕೊಂಡಿದೀವಾ, ಅಥವಾ ಮತ್ತಿನ್ನೇನು ಏನು ನಮ್ಮಿಬ್ಬರ ಮಧ್ಯೆ ಏನು ಅಂತ ಅಹಿತ ಘಟನೆ ಕರ ಘಟನೆ ಏನು ನಡೆದಿಲ್ಲ. ಆತ್ಮೀಯತೆ ಅಂತೂ ಖಂಡಿತ ಇದೆ
ಆತ್ಮೀಯತೆ ಇದೆ. ಸೊ ಅವರ ನಡುವೆ ನೆಕ್ಸ್ಟ್ ಅವರು ಒಂದು ರಾಜಕೀಯ ಒಂದು ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಬಿಜೆಪಿ ದೇಶ ಕಂಡ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಆ ಆ ಒಂದು ಮಾರ್ಗದಲ್ಲಿ ನಡಿಬೇಕು ಅಂತಿದ್ದಾರೆ. ನೀವು ಮತ್ತೆ ಅದೇ ಒಂದು ಎನ್ ಡಿ ಎ ಮಿತ್ರಕೂಟದ ನರೇ ನರೇಂದ್ರ ಇದು ಪ್ರಧಾನಮಂತ್ರಿ ಆದಂತ ಇವರು ಎಚ್ ಡಿ ದೇವೇಗೌಡರನ್ನ ನೆನೆದ್ರಿ. ಸೊ ಇದು ಎಲ್ಲ ಒಂದು ಕ ಒಂದು ಕಡೆ ನೋಡಿದಾಗ ಆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅವರೊಟ್ಟಿಗೆ ಹೆಜ್ಜೆ ಹಾಕುವಂತ ಒಂದು ಆ ಸಮಯ ಬಂದಾಗ ಹಾಕ್ಬೋದಲ್ವಾ?
ಸರ್. ಈಗ ಆಸೆ ಮನುಷ್ಯನ ಮೂಲ ಉದ್ದೇಶ, ಆಕಾಂಕ್ಷೆ ಅವ್ರ ಮನುಷ್ಯನ ಮೂಲ ಉದ್ದೇಶ. ತೀರ್ಮಾನ ನಮ್ಮ ಏನು ಮತದಾರ ಬಂಧುಗಳಿದ್ದಾರೆ, ಪ್ರಜೆಗಳಿದ್ದಾರೆ, ಇವ್ರ ತೀರ್ಮಾನ. ನಾನು ಕೂಡ ಒಬ್ಬ ಭಾರತೀಯ ಜನತಾ ಪಾರ್ಟಿ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಸದಸ್ಯನಾಗಿ, ನಮ್ಮ ಪಾರ್ಟಿ, ನಮ್ಮ ಹೈಕಮಾಂಡ್ ಅವತ್ತಿನ ದಿನ ಏನು ನಿರ್ಧಾರ ತಗೊಂತದೆ ಅದ್ರ ಜೊತೆ ನಡೆಯುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಇತ್ತೀಚೆಗೆ ಸುಮಾರು ಅಧ್ಯಕ್ಷರ ಒಂದು ಬಿಜೆಪಿ ಅಧ್ಯಕ್ಷರ ಪಟ್ಟದಲ್ಲಿ ಸೊ ಇವತ್ತಿನ ಪ್ರೆಸೆಂಟ್ ಎಂ ಪಿ ಆಗಿರ್ತಕ್ಕಂಥ ಸುಧಾಕರ್ ರೆಡ್ಡಿ ಅವ್ರಿಗೂ ಮತ್ತೆ ಸಂದೀಪ್ ರೆಡ್ಡಿ ಅವ್ರಿಗೂ ಸ್ವಲ್ಪ ಇರುಸು ಮುರುಸಾಯ್ತು. ಈಗ ನೀವೇನಾದ್ರೂ ಸುಧಾಕರ್ ರೆಡ್ಡಿ ಅವ್ರಿಗೆ ಬೆಂಬಲ ಕೊಡಬೇಕು ಪಾರ್ಟಿ ಪರವಾಗಿ ಅಂದ್ರೆ ನೀವು ಇಷ್ಟಪಡ್ತೀರಾ, ಇಲ್ಲ ಸಂದೀಪ್ ರೆಡ್ಡಿ ಅವ್ರ ಜೊತೆ ನಿಲ್ತೀರಾ?
ಸರ್, ಅಂತಿಮ ನಿರ್ಧಾರ ಅಂತ ಒಂದು ಇರ್ತದೆ, ಪ್ರತಿಯೊಬ್ಬರಿಗೂ ಕೊನೆ ನಿರ್ಧಾರ ಅಂತ ಇರ್ತದೆ. ಅದನ್ನ ನಾನು ಮುಂದಿನ ದಿನಗಳಲ್ಲಿ ತಮಗೆ ತಿಳಿಸ್ಕೊಡ್ತೀನಿ.
ಸರ್, ಈಗ ನೀವು ಹೇಳ್ತಾ ಇದ್ರಿ ಕೆಲವೊಂದು ರಾಜಕೀಯ ಇಚ್ಛಾಶಕ್ತಿಗಳನ್ನ ಬರೀ ಸರ್ವಿಸ್ ಮಾಡೋ ಮುಖಾಂತರ ಏನೆಲ್ಲ ನೇರ ದಿಟ್ಟ ನಿರಂತರ ಈ ತರ ಇರಬೇಕು, ಜನಗಳು ಮೋಸ ಮಾಡಬಾರ್ದು, ಬೆನ್ನಿಗೆ ಚೂರಿ ಹಾಕ್ಬಾರ್ದು ಅಂತ ಹೇಳ್ತಾ ಇದ್ದೀರಿ. ಸೊ ಅದೇ ರೀತಿಯಲ್ಲಿ ನೀವು ಒಂದು ಸೇವೆನ ಮಾಡಿದ್ರಿ, ಗೋದಾನ ಮಾಡಿದ್ರಿ, ಮತ್ತೆ ನೆಕ್ಸ್ಟ್ ಕಳ್ಳ ನಿಮ್ಮ ಕೈಯಲ್ಲಾಗುವಂತ ಅಳಿಲು ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ರಿ. ಇಷ್ಟೆಲ್ಲ ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕಂತ ಹರೀಶ್ ಕೆ ರೆಡ್ಡಿ ಅವರಿಗೆ ಸಂಪಾದನೆಯ ಮೂಲ ಆದ್ರೂ ಏನು?
ಸರ್, ನಾನು ಎರಡ್ ಸಾವಿರದ ಏಳರಿಂದ ಚಿಕ್ಕಬಳ್ಳಾಪುರದಲ್ಲಿ ಇದ್ದೀನಿ.
ಹ್ಮ್
ಅಂದಿನ ದಿನದಿಂದಲೂ ದುಡಿಕೊಂಡೇ ಬಂದಿದ್ದೀನಿ. ಬೇರೆ ರೀತಿಯಾದಂತಹ ಖರ್ಚು ನನಗೇನು ಇಲ್ಲ. ಮತ್ತೆ ನಾನು ಮುಖ್ಯವಾಗಿ ಸಮಾಜಕ್ಕೂ ಒಂದು ನನ್ನ ವೈಯಕ್ತಿಕ ಒಂದು ವಿಚಾರವನ್ನು ತಿಳಿಸ್ಬೇಕು. ಈಗಲೂ ಕೂಡ ನಾನು ಚಿಕ್ಕಬಳ್ಳಾಪುರದಲ್ಲಿ ಬಾಡಿಗೆ ಮನೆಯಲ್ಲೇ ವಾಸವಿರೋದು. ಅದು ದೈವ ಪುಣ್ಯನೋ ಇನ್ಯಾರೋ ಪುಣ್ಯನೋ, ಮಹಾತಾಯಿ ದೇವರು ಆಶೀರ್ವಾದನೋ, ದೇವತೆ ಅಂತ ಹೆಂಡತಿಯನ್ನ ನಾನು ಪಡೆದಿದ್ದೀನಿ. ದೇವ್ರಿಗಿಂತ ಹೆಚ್ಚಾಗಿ ಪೂಜೆ ಪೂಜೆ ಮಾಡುವಂತಹ ತಂದೆ ತಾಯಿಯನ್ನು ಪಡೆದಿದ್ದೀನಿ. ಪ್ರಾಣಕ್ಕೆ ಪ್ರಾಣ ಕೊಡುವಂತಹ ಒಬ್ಬ ತಮ್ಮನನ್ನು ಪಡೆದಿದ್ದೀನಿ. ಇವರೆಲ್ಲರ ಮಾರ್ಗದರ್ಶನದಂತೆ, ಇವರೆಲ್ಲರ ದುಡಿಮೆಯಲ್ಲಿ ನನ್ನ ದುಡಿಮೆಯನ್ನು ಸೇರಿಸಿ ನಾನು ಸಮಾಜಕ್ಕೆ ಕೊಟ್ಟಿದ್ದೇನೆ ಹೊರತು ಯಾವುದೇ ರೀತಿ ಬೇರೆ ಉದ್ದೇಶ ಇಟ್ಕೊಂಡು ನಾನು ಸಮಾಜಕ್ಕೆ ಕೊಟ್ಟಿಲ್ಲ. ಅದೇ ನನ್ನ ದುಡಿಮೆ, ಅದೇ ನನ್ನ ಶಕ್ತಿ. ಯಾವತ್ತೂ ಒಂದು ಶಕ್ತಿ ಭರವಸೆಯಾಗಿ ನಿಲ್ತದೆ, ಆ ಭರವಸೆ ಕೂಡ ಶಕ್ತಿಯಾಗಿ ಮಾರ್ಪಾಟಾಗ್ತದೆ. ಅವೆರಡನ್ನೂ ನಾನು ಸ್ವಇಚ್ಛೆಯಿಂದ ನನ್ನಲ್ಲಿ ನಾನು ರೂಪಿಸ್ಕೊಂಡಿದ್ದೀನಿ.
ಯಾಕಂದ್ರೆ ಕೆಲವು ಸಂದರ್ಭಗಳಲ್ಲಿ ಅನ್ಕೊಂತಾರಲ್ಲ ಸರ್, ಗೋದಾನದ ಹಿಂದೆ ಒಂದು ಕಲ್ಪವೃಕ್ಷ ಇರ್ಬೋದಾ, ಅವ್ರು ಸುಧಾಕರ್ ಆಗಿರ್ಬೋದಾ ಅಂತ ಅಂದ್ಬಿಟ್ಟು ಅಂತ.
ಸರ್, ಈಗ ಸುಧಾಕರ್ ಅವರು ಮಾನ್ಯ ಸಂಸದರಿದ್ದಾರೆ, ಅವ್ರ ಬಗ್ಗೆ ನಮ್ಗೆ ತುಂಬಾ ಗೌರವ ಇದೆ.
ಅಟ್ the same time ನಿಮಗೂ ನಮಗಿಂತಲೂ ಬೇಗ ನಿಮ್ಗೆ ರೀಚ್ ಆಗ್ತಾರೆ ಅವರು. ಒಂದು ಕರೆಗಾಗ್ಬೋದು ಅಥವಾ ಒಂದು ಮೀಡಿಯಾ ಏನಾದರೂ ಒಂದು ಸಂದೇಶ ತಿಳಿಸ್ಬೇಕಂದ್ರೆ ವಿಚಾರ ಮಾಡಿ ಒಂದು ನಯಾ ಪೈಸೆ ಒಬ್ಬ ನರ್ಮಾನವನಿಂದ ಪಟ್ಟಿಲ್ಲ. ನೀವು ಹೇಳ್ದಂಗೆ ನನ್ನನ್ನು ಅವರು ಕೇಳಿದ್ದು ನಿಜ. ಅಂದ್ರೆ ಒಬ್ರು ಕೇಳಿಲ್ಲ, ಮೂರ್ನಾಲ್ಕು ಜನ ಪ್ರಭಾವಿ ನಾಯಕರು ಕೇಳಿದ್ದು ನಿಜ. ನಮ್ದು ಇದಕ್ಕೊಂದು ಅಳಿಲು ಸೇವೆ ಮಾಡ್ತೀವಿ, ಬಹಳ ಪುಣ್ಯವಾದ ಕೆಲಸ ಮಾಡ್ತಾ ಇದ್ದೀರಿ ನೀವು. ಗೋದಾನ ಇಡೀ ನಮ್ಮ ಪ್ರಪಂಚದಲ್ಲೇ ಇದುವರೆಗೂ ಯಾರೋ ಮಾಡದೇ ಇರುವಂತ ಕೆಲಸ ನೀವು ಮಾಡ್ತಾ ಇದ್ದೀರಾ, ನಿಮ್ಮೊಟ್ಟಿಗೆ ನಾವು ಕೈ ಜೋಡಿಸ್ಬೋದಾ ಅಂತ ಕೇಳಿದ್ದು ನಿಜ. ಈಗ ನೀವು ಹೇಳಿದ್ರಲ್ಲ, ಇನ್ನೊಬ್ರು ಕೈವಾಡ ಇದೆಯಾ, ಇನ್ನೊಬ್ರು ಕಲ್ಪವೃಕ್ಷ ಇದೆಯಾ ಅಂತ ಈ ಮಾತುಗಳು ಬರ್ತದೆ ಅನ್ನೋ ಉದ್ದೇಶದಿಂದನೇ ಯಾರ ಹತ್ರನೂ ಕೂಡ ಒಂದು ನಯಾ ಪೈಸೆ ನಯಾ ಪೈಸೆ ಕೂಡ ತಗೊಂಡದೆ ಅಂತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದೀನಿ.
ಕಲ್ಪವೃಕ್ಷ.
ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ.
ಸರ್, ಗೋದಾನ ಮಾಡಿದಾಗ ಸಮ ಸಮಾಜದಲ್ಲಿ ಹಲವಾರು ಸಮುದಾಯಗಳಿರ್ತವೆ. ಆ ಗೋದಾನ ಕೇವಲ ನಿಮ್ಮ ಸಮುದಾಯದವ್ರಿಗೆ ಮಾತ್ರ ಸೀಮಿತ ಆಯ್ತಾ, ಇಲ್ಲ ಅದರಿಂದ ಆಚೆ ಏನಾದರೂ ಇದ್ರ ಮೇಲೆ ಆರೋಪ ಬಂದ್ರೆ ನಿಮ್ಮ ಅಭಿಪ್ರಾಯವನ್ನ ಹೇಗೆ ತಿಳಿಸ್ತೀರಿ?
ನಮ್ಮ ಸಮುದಾಯ ಅಂದ್ರೆ ಸರ್,
ಅಂದ್ರೆ ನಿಮಗ್ ಬೇಕಾಗಿರ್ತಕ್ಕಂಥ ಸಮುದಾಯ
ಅದೇ ಯಾವುದು ನಮಗ್ ಬೇಕಾಗಿರ್ತಕ್ಕಂತಂದ್ರೆ?
ರೆಡ್ಡೀಸ್ ಆಗಿರ್ಬೋದು, ಮತ್ತೆ ಒಕ್ಕಲಿಗ, ಯಾಕಂದ್ರೆ ಕೃಷಿಕ ಕುಟುಂಬನ ಜಾಸ್ತಿ ಅವಲಂಬನೆ ಮಾಡೋದು ಆ ಸಮುದಾಯನೇ ಅಲ್ವಾ ಸರ್?
ಇಲ್ಲ, ನೀವು ಕೇಳ್ತಾ ಇರೋ ಪ್ರಶ್ನೆ ತಪ್ಪು, ಆದರೂ ಅದಕ್ಕೆ ಉತ್ತರ ಸರಿಯಾಗಿ ಕೊಡ್ತೀನಿ. ನಮ್ಮ ಪೂರ್ವಿಕರ ಹಿಂದೆ ಒಂದು ಕಾರ್ಯಕ್ರಮ ಮಾಡಿದಾಗ ಅಥವಾ ಒಂದು ಮನೆ ನಿರ್ಮಾಣ ಮಾಡಿದಾಗ, ಒಂದು ಒಳ್ಳೆ ಕೆಲಸ ಮಾಡಿದಾಗ, ಒಂದು ಮದುವೆ ಮಾಡಿದಾಗ ಬ್ರಾಹ್ಮಣರಿಗೆ ಉಚಿತವಾಗಿ ಗೋವನ್ನು ಕೊಡ್ತಾ ಇದ್ರು.
ಹ್ಮ್
ಅದು ಇತಿಹಾಸ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ.
ಹೌದು
ಆದರೆ ನಾನು ಇವತ್ತಿನ ದಿನ ಗೋದಾನ ಕಾರ್ಯಕ್ರಮ ಮಾಡಿರೋದು ಒಂದು ಜಾತಿಗೆ ಸೀಮಿತ ಇಲ್ಲ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲಿ ಯಾರು ಹಿಂದುಳಿದವರಿದ್ದಾರೆ, ಯಾರು ಬಡವರಿದ್ದಾರೆ, ಅವರೆಲ್ಲರೂ ಕೂಡ ದಲಿತರೆ. ಒಂದು ಜಾತಿಗೆ ದಲಿತ ಪಟ್ಟವನ್ನು ನಾವು ಕಟ್ಟಬಾರ್ದು. ಯಾರು ಬಡವರಿರ್ತಾರೆ, ಯಾರು ಶೋಷಣೆಗೆ ಒಳಪಟ್ಟಿರ್ತಾರೆ, ಯಾರು ಹಿಂದುಳಿದ ವರ್ಗದವ್ರು ಇರ್ತಾರೆ, ಇವರೆಲ್ಲರೂ ಕೂಡ ದಲಿತರೆ ಅಂತ ನನ್ನ ಮನಸ್ಸಲ್ಲಿ, ನನ್ನ ಮನೋಭಾವನೆಯಲ್ಲಿದೆ. ನಾನು ಹುಟ್ಟಿರೋ ಜಾತಿಗೆ ನಾನು ಅರ್ಜಿ ಹಾಕೊಂಡೇನು ಇದೇ ಜಾತಿಯಲ್ಲಿ ಹುಟ್ಟಬೇಕಂತ ಹುಟ್ಟಿಲ್ಲ. ಭಗವಂತನಿಚ್ಛೆ, ದೈವಿಚ್ಛೆ, ನಮ್ಮ ತಂದೆ ತಾಯಿ ಆಶೀರ್ವಾದ, ನಾನು ಆ ಜಾತಿಯಲ್ಲಿ ಹುಟ್ಟಿದ್ದೀನಿ. ನನಗೆ ನನ್ನ ಸ್ವಜಾತಿ ಮೇಲೆ ಗೌರವ ಇದೆ. ಬೇರೆ ಜಾತಿಯನ್ನು ಪ್ರೀತಿಸುವಂತಹ ಆ ಪ್ರೀತಿಯನ್ನು ಭಗವಂತ ನನಗೆ ಕೊಟ್ಟಿದ್ದಾನೆ.
ಸರ್, ಅದ್ದೂರಿ ಕಾರ್ಯಕ್ರಮ ನಿಮ್ಮ ಏನು ಒಂದು ಕೆರಿಯರಲ್ಲೇ ನಿಮ್ಮನ್ನ ತುಂಬಾ ಒಂದು ಉನ್ನತ ಮಟ್ಟಕ್ಕೆ ಸಮಾಜದಲ್ಲಿ ಒಂದು ಒಳ್ಳೆ ಶಿಖರಕ್ಕೆ ಏರ್ಸಿರ್ತಕ್ಕಂಥದ್ದು ಗೋದಾನ ಅಲ್ವಾ ಸರ್?
ಹೌದು.
ಯಾಕೆ ಅಂತಂದ್ರೆ ನೀವು ಹೇಳಿದ್ರಿ ಪ್ರತಿಯೊಬ್ಬರು ನಮ್ದು ಒಂದು ಅಳಿಲ್ ಸೇವೆ ಇರ್ಲಿ, ಇದರಲ್ಲಿ ನಮ್ಮನ್ನು ಮರ್ಜ್ ಮಾಡ್ಕೊಳ್ಳಿ ಅಥವಾ ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಅಂದ್ಬಿಟ್ಟು. ಆದರೆ ನೀವು ಅದಕ್ಕೆ ಸ್ಪಷ್ಟ ಉತ್ತರವನ್ನು ಕೊಟ್ರಿ, ಈ ತರದ ಮುಂದೆ ದಿನಗಳಲ್ಲಿ ಬರುತ್ತೆ, ನನಗೆ ಇದು ಬೇಡವೇ ಬೇಡ, ಈ ತರದ್ದು ಯಾರನ್ನ ಸೇರಿಸ್ಕೊಳ್ಳೋದೇ ಬೇಡ ಅಂತ. ಸೊ ಅಂತ ಒಂದು ಸಮಯದಲ್ಲಿ ಒಂದು ಕಡೆ ರಾಜಕಾರಣವನ್ನ ಎತ್ತಿಡಿತೀರಿ, ಇನ್ನೊಂದು ಕಡೆ ಸಿನಿ ಅಖಾಡವನ್ನ ಬಳಸ್ಕೊಂತೀರಿ, ಆ ಸ್ವಾಮೀಜಿಗಳನ್ನ ಏನು ಕಾವಿನ ಹಾಕೊಂಡಿರ್ತಕ್ಕಂಥ ಸ್ವಾಮೀಜಿಗಳನ್ನ ಇದು ಮಾಡ್ತೀರಿ. ಈ ಎಲ್ಲರ ಒಂದು ಉದ್ದೇಶ ಪ್ರೆಸೆಂಟ್ಗೆ ಏನನ್ನ ಆ ಈ ದೇಶವನ್ನು ಹಾಳು ಮಾಡ್ತಿರೋದೇ ಇವಲ್ವಾ, ಕಾವಿ ಖಾದಿ ಮತ್ತೆ ನೆಕ್ಸ್ಟ್ ಈ ತರದ್ದು. ಸೊ ಇದ್ರ ಬಗ್ಗೆ ನೀವು ಏನು ಸ್ಪಷ್ಟನೆ ಕೊಡ್ತೀರಾ, ನಿಮ್ಮ ಆ ಕಾರ್ಯಕ್ರಮದ ಉದ್ದೇಶ ಈಡೇರ್ತಾ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸಿ
ಸರ್. ನನಗೆ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾದಂತಹ ತೃಪ್ತಿ ಇದೆ. ಕಾವಿ ಖಾದಿ ಕರೆಸಿರೋ ಪ್ರಶ್ನೆ ಬಗ್ಗೆ ಈಗ ಇಡೀ ಪ್ರಪಂಚದಲ್ಲೇ ಗೋವಾಗೆ ಆಂಬುಲೆನ್ಸ್ ಕೊಟ್ಟಿರೋಂತಹ ನಾಯಕರು ಯಾರಾದ್ರೂ ಇದ್ರೆ ಅದು ನಮ್ಮ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ನಾನು ರಾಜಕಾರಣಕ್ಕೆ ಬಳಸ್ಕೊಳ್ಬೇಕಂದಿದ್ರೆ ಇನ್ನೂ ದೊಡ್ಡ ಮಟ್ಟದ ಬೇರೆ ನಾಯಕರನ್ನೋ ಅಥವಾ ಪದವಿಯಲ್ಲಿ ಬೇರೆ ರೀತಿ ಪದವಿಯಲ್ಲಿ ಇರೋರ್ನೋ ಇಂಥವ್ರನ್ನ ಕರ್ಸ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತೀವಿ. ನಮ್ಮ ಸ್ವಂತ ಪಾರ್ಟಿಯಲ್ಲಿ ಬಿಜೆಪಿಯಲ್ಲಿ ಎಕ್ಸ್ಪೆಲ್ ಮಾಡಿದ್ದಾರೆ ಅವರು ಯತ್ನಾಳ್ ಅವ್ರನ್ನ. ಅವ್ರನ್ನ ಮತ್ತೆ ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಈಶ್ವರಪ್ಪ ಅವ್ರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಹ್ವಾನವನ್ನು ಕೊಟ್ಟಿದ್ವಿ. ರಾಜಕಾರಣಕ್ಕೆ ಬಳಸ್ಕೊಳ್ಬೇಕಂದ್ರೆ ದೊಡ್ಡ ಮಟ್ಟದಲ್ಲಿ ಇನ್ನೂ ಅಧಿಕಾರ ಇರುವಂತವ್ರನ್ನೇ ಕರ್ಸ್ಕೊಳ್ತಾ ಇದ್ವಿ. ಬೇರೆ ರೀತಿ ನನ್ಗೆ ಆಫರು ಇತ್ತು, ಇಂಥವ್ರನ್ನ ಕರ್ಸೋಣ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದೀಯಾ ಅಂತ. ಅವರು ಆಮೇಲೆ ಎರಡು ಮೂರು ಗೋಶಾಲೆ ಸ್ವಂತ ಹಣದ ಖರ್ಚಿಂದ ಅವ್ರ ಗೋಶಾಲೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಯತ್ನಾಳ್ ಅವರು. ಅವ್ರಿಗೆ ಯಾವುದೇ ರೀತಿ ಬೇರೆ ಮುಂದಿನ ದಿನಗಳಲ್ಲಿ ಏನೋ ನಾನು ಒಂದು ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಹಣ ಕೂಡಿಡ್ಬೇಕು ಅನ್ನೋ ಮನೋಭಾವನೆನೇ ಅವ್ರಿಗಿಲ್ಲ. ಅವ್ರಿಗೇನಿದ್ರು ಒಂದೇ ಅವ್ರ ತಲೆಯಲ್ಲಿರೋದು, ನೋ ಕರಪ್ಷನ್, ಕ್ಲೀನ್ ಹ್ಯಾಂಡ್ ಇರಬೇಕು, ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ಕೊಡ್ಬೇಕನ್ನೋ ಮನೋಭಾವನೆ ಅವರಿಬ್ಬರಲ್ಲೂ ಇತ್ತು. ಹಂಗಾಗಿ ನಾನು ಯತ್ನಾಳ್ ಅವ್ರನ್ನಾಗಿರ್ಬೋದು, ಮಾನ್ಯ ಶ್ರೀ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಈಶ್ವರಪ್ಪ ಅವ್ರನ್ನು ಕೂಡ ಕರೆದಿದ್ದು ಅದೇ ಉದ್ದೇಶದಿಂದ. ಮತ್ತೆ ಸ್ವಾಮೀಜಿಗಳ್ದು ಹೇಳ್ತೀನಿ, ಈಗ ನಮಗೆ ಬ್ರಹ್ಮಾಂಡ ಗುರುಜಿಗಳು ಬಂದಿದ್ರು ಮತ್ತು ನಮ್ಮ ಪಾಲೇನಹಳ್ಳಿ ಮಠದ ಶ್ರೀ ಸಿದ್ದರಾಜ ಸ್ವಾಮಿಗಳು ಕೂಡ ಬಂದಿದ್ರು. ಪಾಲೇನಹಳ್ಳಿ ಸ್ವಾಮೀಜಿಗಳು ಸುಮಾರು ಜನಕ್ಕೆ ಅವರು ಇತಿಹಾಸನೇ ಗೊತ್ತಿಲ್ಲ. ಆ ಭಾಗದಲ್ಲಿ ನೆಲಮಂಗಲ, ದೊಡ್ಡಬಳ್ಳಾಪುರ, ಬೆಂಗಳೂರು ಭಾಗದಲ್ಲಿ ಅವ್ರ ಬಗ್ಗೆ ಗೊತ್ತು. ಉಚಿತವಾಗಿ ಅವರು ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಅನ್ನು ಕೊಡ್ತಾರೆ. ಮತ್ತು ಒಂದು ಉತ್ತಮವಾದ ದೇವಸ್ಥಾನವನ್ನು ಇಟ್ಕೊಂಡು ದೇವರ ಭಕ್ತಿಯಿಂದ ಪೂಜೆಯನ್ನು ನೆರವೇರಿಸಿ ಅಲ್ಲಿನ ಭಕ್ತಾದಿಗಳಿಗೆ ದೈವಶಕ್ತಿ ಮುಖಾಂತರನೂ ಅವರು ಒಂದಷ್ಟು ಸಹಾಯವನ್ನು ಮಾಡ್ತಾರೆ.
ಓಕೆ ಸರ್, ಇಷ್ಟೊತ್ತು ತಮ್ಮ ನಮ್ಮ ಸುಮನ್ ಟಿವಿ ಜೊತೆ ಮಾತಾಡಿ ತಮ್ಮ ಎಕ್ಸ್ಪೀರಿಯನ್ಸು ಮತ್ತೆ ರಾಜಕಾರಣ ಎಲ್ಲವನ್ನೂ ಮೆಲುಕು ಹಾಕಿದೀವಿ. ಆ ಮತ್ತೊಮ್ಮೆ ನಿಮಗೆ ಶುಭಾಶಯವನ್ನು ತಿಳಿಸ್ತಾ ಅಡ್ವಾನ್ಸ್ ಆಗಿ wish you happy new year. ಧನ್ಯವಾದಗಳು ಸರ್, ತಾವು ಬಂದು ಹಂಚ್ಕೊಂಡಿದ್ದಕ್ಕೆ ನಮ್ಮ ಒಂದು ಸುಮನ್ ಟಿವಿ ಕಡೆಯಿಂದ.
ತಮಗೂ ತಮಗೂ ಸಮಸ್ತ ಚಿಕ್ಕಬಳ್ಳಾಪುರ ನಾಡಿನ ಜನತೆಗೆ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳು ಹಾಗೂ ನೂತನ ವರ್ಷದ ಸಂವತ್ಸರ ತಮ್ಮೆಲ್ಲರಿಗೂ ಉತ್ತಮವಾದ ಆರೋಗ್ಯ, ಐಶ್ವರ್ಯ, ಒಳ್ಳೆ ಕುಟುಂಬವನ್ನು ವೃದ್ಧಿಪಡಿಸಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಒಳ್ಳೆ ಸಮಾಜ ನಿರ್ಮಾಣ ಆಗಲಿ, ಉತ್ತಮ ಸಮಾಜದ ಕಡೆ ನಮ್ಮ ಜನ ಸಾಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.